ಜಗತ್ತಿನಲ್ಲೀಗ ಚಿನ್ನ ಬೆಳ್ಳಿಯದ್ದೇ ಸುದ್ದಿ. ಮೊನ್ಮೊನ್ನೆವರೆಗೂ ಚಿನ್ನದ ಮೇಲೆ ಹೂಡಿಕೆ ಮಾಡಿ, ಬೆಳ್ಳಿಯ ಮೇಲೆ ಹೂಡಿಕೆ ಮಾಡಿ ಅಂತಿದ್ದವರೆಲ್ಲ ಸಡನ್ನಾಗಿ ಸೈಲೆಂಟ್ ಆಗಿದ್ದಾರೆ. ಯಾಕಂದರೆ ಜನವರಿ ಇಪ್ಪತ್ತೊಂಬತ್ತರಿಂದ ಬೀಳೋಕೆ ಶುರುವಾಗಿರೋ ಚಿನ್ನ ಬೆಳ್ಳಿಯ ರೇಟು ಇನ್ನೂ ಮೇಲಕ್ಕೆದ್ದಿಲ್ಲ. ಆದರೆ ಇಂಥದ್ದೊಂದು ಏರಿಕೆ ಇಳಿಕೆಯನ್ನು ಪರ್ಫೆಕ್ಟಾಗಿ ಜಡ್ಜ್ ಮಾಡಿದ್ದ ಒಬ್ಬ ವ್ಯಕ್ತಿ, ಆತನ ಹೆಸರು ವಿಲಿಯಂ ಲೀ. ಚಿನ್ನ ಬೆಳ್ಳಿ ರೇಟು ಭಯಂಕರ ಏರ್ತಾ ಇತ್ತು. ಚಿನ್ನದ ರೇಟು ಒಂದು ಗ್ರಾಮ್ಗೆ ಒಂದು ದಿನಕ್ಕೆ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ರೈಸ್ ಆಗ್ತಾ ಇತ್ತು. ಬೆಳ್ಳಿ ಕಥೆ ಬಿಡಿ, ಅದು ದಿನಕ್ಕೆ ಕೆ ಜಿಗೆ ಸಾವಿರಾರು ಗಟ್ಟಲೆ ಏರ್ತಾ ಇತ್ತು. ಹೂಡಿಕೆ ಮಾಡೋದಕ್ಕೆ ಇದೇ ಬೆಸ್ಟ್ ಟೈಮ್ ಅಂತಿದ್ರು ಎಲ್ಲ. ಆದರೆ ಈತ ಇದ್ದಾನಲ್ಲ ವಿಲಿಯಂ ಲೀ ಅಂತ, ಈತ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದ, ಚಿನ್ನದ ಮೇಲೆ ಹೂಡಿಕೆ ಮಾಡಬೇಡಿ, ಬೆಳ್ಳಿಗೆ ದುಡ್ಡು ಸುರಿಯಬೇಡಿ, ಇದು ನೀರಿನ ಮೇಲಿನ ಗುಳ್ಳೆ, ಯಾವಾಗ ಹೊಡೆಯುತ್ತೋ ಗೊತ್ತಿಲ್ಲ, ಟಪ್ ಅಂದರೆ ಮುಗೀತು, ಹಾಕಿದ್ದ ಹಣವೆಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ ಅಂತ ಹೇಳಿದ್ದ. ಈ ವಿಲಿಯಂ ಲೀ ಇದ್ದಾರಲ್ಲ, ಈತನ ಮಾತನ್ನ ಒಂದಿಷ್ಟು ಜನ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಇಡೀ ಜಗತ್ತೇ ಹೇಳ್ತಾ ಇದೆ, ಇವನೊಬ್ಬ ಬಂದ್ಬಿಟ್ಟ, ಇವನೇನು ಸ್ಪೆಷಲ್ಲ ಅಂತೆಲ್ಲ ಮಾತಾಡಿ ಚಿನ್ನ ಬೆಳ್ಳಿಯನ್ನ ಮನಸ್ಸಿಗೆ ಬಂದ ಹಾಗೆ ಖರೀದಿ ಮಾಡಿದ್ರು. ಈಗ ಕಳ್ಕೊಂಡು ನಿಂತಿದ್ದಾರೆ. ವಿಲಿಯಂ ಲೀ ಸಾಮಾನ್ಯ ಮನುಷ್ಯ ಅಲ್ಲ. ವಿಶ್ವಸಂಸ್ಥೆಯ I M ಎಫ್ನಲ್ಲಿ ಹದಿನೆಂಟು ವರ್ಷ ಹದಿನೆಂಟು ವರ್ಷ ಟಾಪ್ ಪೊಸಿಷನಲ್ಲಿ ಇದ್ದವರು. ಅಮೆರಿಕದ ಸಿಟಿ ಬ್ಯಾಂಕು, ಫೆಡರಲ್ ಬ್ಯಾಂಕುಗಳಿಗೆ ಆರ್ಥಿಕ ಸಲಹೆಗಾರರಾಗಿದ್ದವರು. ಇವರಿಗೆ ವಿಶ್ವದ ಹಲವು ಯೂನಿವರ್ಸಿಟಿಗಳು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿವೆ. ಸ್ವತಃ ಇವರೇ ಒಂದೈದಾರು ಪಿ ಎಚ್ ಡಿ ಮಾಡಿಕೊಂಡಿದ್ದಾರೆ. ಜಗತ್ತಿನ ಖ್ಯಾತ ಕಾರ್ಪೊರೇಟ್ ಸಂಸ್ಥೆಗಳು ಇವರ ಒಂದು ಸಲಹೆಗೆ, ಒಂದು ಮಾತಿಗೆ ಕೋಟಿ ಕೋಟಿ ಸುರಿತವೆ. ದುಡ್ಡು ಕೊಡದೇ ಇದ್ದರೆ ವಿಲಿಯಂ ಲೀ ಹಾಗೆಲ್ಲ ಮಾತೇ ಆಡಲ್ಲ. ಅಂತಹ ವಿಲಿಯಂ ಲೀ ಅಪರೂಪಕ್ಕೆ ಓಪನ್ ಆಗಿ ಚಿನ್ನ ಬೆಳ್ಳಿ ಮೇಲೆ ಹೂಡಿಕೆ ಮಾಡಬೇಡಿ ಅಂದಾಗ ಇವನಿಗೇನೋ ತಲೆ ಕೆಟ್ಟಿದೆ ಅಂದಿದ್ದವರು ಈಗ ಕೋಟಿ ಕೋಟಿ ಕಳ್ಕೊಂಡಿದ್ದಾರೆ. ಬೆಳ್ಳಿ ಇದೆಯಲ್ಲ, ಇದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿಗೂ ಮುಂಚೆ ಒಂದು ಕೆ ಜಿಗೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಹೋಗಿತ್ತು. ಈಗ ಮೂರು ಲಕ್ಷದ ಒಳಕ್ಕೆ ಬಂದಿದೆ. ಡೌನ್ ಆಗಿರೋದು ಒಂದು ಕೆ ಜಿಗೆ ಒಂದು ಕಾಲು ಲಕ್ಷಕ್ಕೂ ಹೆಚ್ಚು. ಇನ್ನು ಚಿನ್ನನೂ ಅಷ್ಟೇ, ಹತ್ತು ಗ್ರಾಂ ಬೆಲೆ ಈಗ ಒಂದು ಲಕ್ಷದ ಐವತ್ಮೂರು ಸಾವಿರ.
ಸೋಮವಾರ ಒಂದೇ ದಿನ ಬೆಳ್ಳಿ ಬೆಲೆ ಕೆ ಜಿಗೆ ಐವತ್ತು ಸಾವಿರ ಬಿದ್ದಿದೆ. ಚಿನ್ನದ ರೇಟು ಹತ್ತು ಗ್ರಾಮ್ಗೆ ಏಳೂವರೆ ಸಾವಿರ ಸಡನ್ ಆಗಿ ಬಿದ್ದಿದೆ. ಇದೆಲ್ಲ ಮಾರ್ಕೆಟಲ್ಲಿ ಚೇಂಜ್ ಆಗುತ್ತೆ. ವಿಲಿಯಂ ಲೀ ಹೇಳಿದ್ದಕ್ಕೆ ಆಗಿರಲ್ಲ ಅನ್ನೋ ಮೊಂಡುವಾದ ಬೇಡ. ವಿಲಿಯಂ ಲೀ ಅದನ್ನೆಲ್ಲ ಸುಮ್ಮನೆ ಹೇಳಿಲ್ಲ. ಜಗತ್ತಿನ ಪ್ರಮುಖ ಆರ್ಥಿಕ ತಜ್ಞರಲ್ಲಿ ಇವರಿಗೆ ದೊಡ್ಡ ವ್ಯಾಲ್ಯೂ ಇದೆ. ಇವರು ತಮ್ಮ ಲೆಕ್ಕಾಚಾರಕ್ಕೆ ಪರ್ಫೆಕ್ಟ್ ಆಧಾರ ಕೊಟ್ಟಿದ್ರು. ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹೀಗೆ ಆಗಿತ್ತು. ಆಗ ಬೆಲೆ ಏರಿಕೆ ಕಂಡು ಕಂಡು ಯಾವ ಮಟ್ಟಕ್ಕೆ ಹೋಗಿತ್ತು ಅಂದರೆ ಈಗಲೂ ಅಂಥದ್ದೇ ಆಗಿತ್ತು, ಆಗಲೂ ಇಂಥದ್ದೇ ಆಗಿತ್ತು. ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚಿನ್ನದ ಬೆಲೆಯಲ್ಲಿ ಹತ್ತು ಗ್ರಾಮ್ಗೆ ಒಂದು ಸಾವಿರದ ಏಳ್ನೂರು ರೂಪಾಯಿಯಷ್ಟು ಏರಿಕೆ ಆಗಿತ್ತು. ಇಂಡಿಯಾದಲ್ಲಿ ಆಗ ಚಿನ್ನದ ಖರೀದಿನೇ ಕಡಿಮೆ ಇತ್ತು ಬಿಡಿ. ಜಾಗತಿಕ ಮಾರುಕಟ್ಟೆಯ ಲೆಕ್ಕ ನೋಡಿದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಒಂದು ಔನ್ಸ್ ಬಂಗಾರದ ಬೆಲೆ ಇನ್ನೂರು ಡಾಲರಿಂದ ಎಂಟುನೂರ ಐವತ್ತು ಡಾಲರ್ಗೆ ಜಂಪ್ ಆಯಿತು. ಅದು ಮತ್ತೆ ಬಿದ್ದಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಜಸ್ಟ್ ಎರಡು ವರ್ಷಗಳಲ್ಲಿ ಎಂಟುನೂರ ಐವತ್ತು ಡಾಲರ್ ಇದ್ದ ಬಂಗಾರ ಮುನ್ನೂರರಿಂದ ಮುನ್ನೂರ ಐವತ್ತು ಡಾಲರ್ಗೆ ಬಿತ್ತು. ಆಗ ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ದ ಜನ ಹಾಕಿದ್ದ ಹಣದ ಶೇಕಡ ಅರವತ್ತರಷ್ಟು ಕಳ್ಕೊಂಡು ಬೀದಿ ಬಿದ್ದಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಎಂಟುನೂರ ಐವತ್ತು ಡಾಲರ್ಗೆ ಬಿದ್ದ ಚಿನ್ನದ ಬೆಲೆ ಮತ್ತೆ ಆ ಮಟ್ಟ ಮುಟ್ಟಿದ್ದು ಎರಡು ಸಾವಿರದ ಎಂಟರಲ್ಲಿ. ವಿಲಿಯಂ ಲೀ ಅವರು ಎಚ್ಚರಿಕೆ ಕೊಟ್ಟಿದ್ದು ಇದನ್ನೇ. ಅದಕ್ಕೆ ತಕ್ಕಂತೆ ಜಾಗತಿಕ ಮಾರುಕಟ್ಟೆಯಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಮತ್ತು ಓವರ್ ಬಾಟ್ ಕರೆಕ್ಷನ್ ಆಗ್ತಾ ಇದೆ. ಈ ಪ್ರಾಫಿಟ್ ಬುಕ್ಕಿಂಗ್ ಅಂದರೆ ಮೊದಲೇ ಖರೀದಿ ಮಾಡಿದ್ದವರು ಸಡನ್ನಾಗಿ ಮಾರುಕಟ್ಟೆಗೆ ಎಂಟ್ರಿ ಕೊಟ್ಟು ತಮ್ಮಲ್ಲಿದ್ದ ಚಿನ್ನವನ್ನು ಸೇಲ್ ಮಾಡೋದು, ಅಂದರೆ ಪ್ರಾಫಿಟ್ ಮಾಡ್ಕೊಳ್ಳೋದು. ಆಗ ಒಬ್ಬನ ಲಾಭ ನೋಡಿದ ಇನ್ನೊಂದಿಷ್ಟು ಜನ ತಾವೂ ಲಾಭ ಮಾಡ್ಕೊಂಬಿಡೋಣ ಅಂತ ಮಾರ್ಕೆಟಿಗೆ ಬಿಡ್ತಾರೆ. ಆಗ ರಪ್ಪಂತ ಬಿದ್ದೋಗುತ್ತೆ ಬಂಗಾರ. ಈ ಎರಡೂ ಹಂತಗಳ ಮಧ್ಯೆ ನಡೆಯೋದು ಓವರ್ ಬಾಟ್ ಕರೆಕ್ಷನ್. ಅಂದರೆ ಆ್ಯಕ್ಚುಯಲ್ ವ್ಯಾಲ್ಯೂಗಿಂತ ದುಬಾರಿ ಹಣ ಕೊಟ್ಟು ಕೃತಕವಾಗಿ ಬೆಲೆ ಏರಿಕೆ ಆಗೋ ರೀತಿ ಮಾಡೋದು. ಅಂದರೆ ಓವರ್ ಬಾಟ್ ಕರೆಕ್ಷನ್ ಆಗೋ ಥರ ಮಾಡಿ ಬೆಲೆ ಏರಿಸಿದ್ದು ಒಂದು ಗ್ಯಾಂಗ್, ಸಡನ್ನಾಗಿ ಬೆಲೆ ಇಳಿಕೆ ಆಗುವಂತೆ ಮಾಡಿದ್ದು ಅದೇ ಟೀಮ್. ಈ ಎರಡರ ಮಧ್ಯೆ ಪ್ರಾಫಿಟ್ ಬುಕ್ಕಿಂಗ್ ಗೇಮ್ ಆಡಿ ಲಾಭ ಮಾಡಿಕೊಂಡಿದ್ದು ಕೆಲವೇ ಕೆಲವು ಜನ. ವಿಲಿಯಂ ಲೀ ಕೊಟ್ಟಿದ್ದು ಇಂಥದ್ದೇ ಎಚ್ಚರಿಕೆ. ಆರ್ಥಿಕ ತಜ್ಞರಿರ್ತಾರಲ್ಲ, ಅವರು ರಿಲೇಟಿವ್ ಸ್ಟ್ರೆಂಗ್ತ್ ಇಂಡೆಕ್ಸ್ ಲೆಕ್ಕ ನೋಡ್ತಾರೆ. ಅದು ಸೆವೆಂಟಿ ಕ್ರಾಸ್ ಆದರೆ ಓವರ್ ಬಾಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಂಥದ್ದೆಲ್ಲವನ್ನು ಲೆಕ್ಕ ಹಾಕಿದ್ದ ವಿಲಿಯಮ್ಸ್ ಲೀಯನ್ನು ದಡ್ಡ ಅಂತ ಜರಿದು ಚಿನ್ನ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಿದ್ದವರು ಕೋಟಿ ಕೋಟಿ ಕಳ್ಕೊಂಡಿದ್ದಾರೆ.
ಹಾಗಾದರೆ ಈ ಬಾರಿ ಕೂಡ ಚಿನ್ನ ಬೆಳ್ಳಿ ಬೆಲೆ more than fifty percent down ಆಗುತ್ತಾ ಗೊತ್ತಿಲ್ಲ. ವಿಲಿಯಂ ಲೀ ಅವರು ಸಾವಿರದ ಒಂಬೈನೂರ ಎಂಬತ್ತರಂತೆ ಆಗುತ್ತೆ ಅಂತಿದ್ದಾರೆ. ಹಾಗೆ ನೋಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚಿನ್ನದ ಬೆಲೆ ಏರಿಕೆ ಆಗಿ ಸಿಕ್ಸ್ಟಿ ಪರ್ಸೆಂಟ್ ಡೌನ್ ಆಗಿತ್ತು. ಈ ಬಾರಿನೂ ಹಾಗೆ ಆಗಬಹುದು ಅಂತಿದ್ದಾರೆ. ವಿಲಿಯಂ ಲೀ ಸಾವಿರದ ಒಂಬೈನೂರ ಎಂಬತ್ತರ ಲೆಕ್ಕ ಕೊಡ್ತಿದ್ದಾರೆ ಅಂದರೆ ಮಿಕ್ಕಿದ್ದನ್ನು ನೀವೇ ಡಿಸೈಡ್ ಮಾಡಿ. ಇನ್ನೂ ಒಂದು ವಿಷಯ ಗೊತ್ತಿರಲಿ, ಚಿನ್ನ ಬೆಳ್ಳಿ ಬೆಲೆ ಏರೋದಕ್ಕೆ ಕಾರಣ ಏನು? ಜಗತ್ತಿನಲ್ಲಿ ಕಾಡ್ತಿರೋ ಯುದ್ಧ ಭೀತಿ. ಆದರೆ ಭಾರತದ ಜೊತೆ ಯುರೋಪ್ ರಾಷ್ಟ್ರಗಳು ಝೀರೋ ಟ್ಯಾಕ್ಸ್ಗೆ ಅಗ್ರಿಮೆಂಟ್ ಮಾಡಿಕೊಂಡಿವೆ. ಮದರ್ ಆಫ್ ಡೀಲ್ನಲ್ಲಿರೋದು ಭಾರತ ಮತ್ತು ಇಪ್ಪತ್ತೇಳು ಯುರೋಪಿಯನ್ ರಾಷ್ಟ್ರಗಳು. ಇನ್ನು ಅಮೇರಿಕಾ ಕೂಡ ಸೈಲೆಂಟಾಗಿ ಏರಿಸಿದ್ದ ಟ್ಯಾರಿಫ್ನ ಕಡಿಮೆ ಮಾಡಿ ಹದಿನೆಂಟು ಪರ್ಸೆಂಟ್ಗೆ ಬಂದಿದೆ. ಸೊ ಈಗ ಹೂಡಿಕೆದಾರರೆಲ್ಲ ರಿಟರ್ನ್ ಬಿಸ್ನೆಸ್ಸಿಗೆ ವಾಪಸ್ ಆಗ್ತಿದ್ದಾರೆ. ಚಿನ್ನ ಅವರಿಗೆ ಸೇಫ್ಟಿಗೊಂದು ಸ್ಟಾಪ್ ಇದ್ದಂಗೆ. ಲಾಭ ಮಾಡೋಕ್ಕಲ್ಲ, ಲಾಭ ಮಾಡೋಕ್ಕೆ ಅವರಿಗೆ ಬಿಸ್ನೆಸ್ಸೇ ಬೇಕು. ಈಗ ನಾವು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಬಹುದಾ ಅಂತ ಕೇಳಿದರೆ ನಾವು ಹೇಳೋದು ಇಷ್ಟೇ, ಸದ್ಯಕ್ಕೆ ಬೇಡ. ದುಡ್ಡು ಜಾಸ್ತಿ ಇದೆ ಸರ್, ಏನು ಮಾಡೋದು ಅಂತಿದ್ರೆ ಪರವಾಗಿಲ್ಲ, ತಗೊಳ್ಳಿ, ಕಳ್ಕೊಳ್ಳಿ. ಕಷ್ಟಪಟ್ಟು ದುಡಿದಿರೋ ದುಡ್ಡು ಅಂತಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ. ಚಿನ್ನ ಎಲ್ಲೂ ಹೋಗಲ್ಲ, ಕೊಳೆಯೋದು ಇಲ್ಲ, ವೆಯ್ಟ್ ಮಾಡಿ.